ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ 1500 ವರ್ಷದ ಜನ್ಮದಿನದ ಪ್ರಯುಕ್ತ ಉಸ್ಮಾನಿಯಾ ಬ್ರದರ್ಸ್ ನಮ್ಮ ತಂಡದ ವತಿಯಿಂದ ಹಾಗೂ ನಮ್ಮ ಮದ್ದೂರಿನ ಎಲ್ಲರ ವತಿಯಿಂದ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ನಮ್ಮ ರಕ್ತದಾನ ಶಿಬಿರಕ್ಕೆ ಬಂದಿರುವ ನಮ್ಮ MLA ಸಾಹೇಬರು ಬಂದಿದ್ದರು. ಮತ್ತು ಇವೆಲ್ಲ ಸೇರಿ ಇದು ಏನಂದರೆ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬರೀ ಒಂದೇ ಜನಾಂಗದ ಪ್ರವಾದಿ ಅಲ್ಲ, ಎಲ್ಲ ಸರ್ವ ಜನಾಂಗದ ಪ್ರವಾದಿ ಅಂತ ಒಂದು ಸಂದೇಶ ನೀಡ್ತಾ ನಾವು ಈ ಕಾರ್ಯಕ್ರಮ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದಿರೋದು ಮತ್ತು ಎಲ್ಲರಿಗೂ ಧನ್ಯವಾದಗಳು.
ಸರ್, ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಸರ್ ಇವತ್ತು?
ಇವತ್ತು ರಕ್ತದಾನ ಶಿಬಿರ.
ಒಟ್ಟು ಎಷ್ಟು ಜನ ಬ್ಲಡ್ ಕೊಟ್ಟಿದ್ದೀರಾ? ಏನು ಮಾಹಿತಿ?
ಈಗ ಇರೋ ಈ ಟೀಮಿಗೆ ಒಂದು 70 ಚಿಲ್ಲರೆ ಆಗೈತೆ. ಇನ್ನು ಟಾರ್ಗೆಟ್ ಜಾಸ್ತಿನೇ ಐತೆ. ಎಲ್ಲರೂ ಅವ್ರವ್ರು ಬರ್ತಾವ್ರೆ. ನಮಗೆ 4 ಗಂಟೆ ಗಂಟ, 4:30, 5 ಗಂಟೆ ಗಂಟ ಎಷ್ಟಾಗುತ್ತೆ ಅಷ್ಟು ಮಾಡ್ತೀವಿ.
ಸರ್, ಈ ಕಾರ್ಯಕ್ರಮಕ್ಕೆ ಉದಯವರು ಕೂಡ ಬಂದಿದ್ದರು.
ಹಾಂ ಸರ್, ಬಂದಿದ್ರು. MLA ಸಾಹೇಬರು ಬಂದಿದ್ದರು ಮತ್ತು ಬೇರೆ ಬೇರೆ ಮುಖಂಡರು ಎಲ್ಲ ಬಂದಿದ್ದರು ಸರ್.
ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ
अब इसके बाद जनाब फैयाज साहब की
1500 ವರ್ಷ ಆಯಿತು. ಆ ಪ್ರಯುಕ್ತ
हौसला अफजाई की जा रही है।
ಒಳ್ಳೆ ಒಂದು ಸಂದೇಶ ಕಳಿಸ್ಬೇಕು ಅಂತ ಎಲ್ಲ ನಮ್ಮ ಸುನ್ನಿ ಚೌಕ್ ಮದ್ದೂರು ತಾಲೂಕು ವತಿಯಿಂದ ಒಂದು ಯೋಚನೆ ಇತ್ತು. ಅದಕ್ಕೋಸ್ಕರ ಇವತ್ತು ನಾವು ಇಲ್ಲಿ ಎಲ್ಲ ಸೇರಿ ಒಂದು 150ರಿಂದ 200 ಬ್ಲಡ್ ಡೊನೇಟ್ ಮಾಡುವ ಕಾರ್ಯಕ್ರಮ ಮಾಡಿಕೊಂಡು ರಕ್ತದಾನ ಶಿಬಿರ ಏರ್ಪಡಿಸಲಾಗಿದೆ.
अब इसके बाद जनाब परवेज बादशाह साहब, आली जनाब फैरोज खान साहब और आली जनाब फैयाज साहब।
ಆ ಕಾರಣದಿಂದ ಭಾಳ ಸಂತೋಷದಿಂದ ಬಂದಿದ್ದಕ್ಕೆ ಅವರೇ ನಾವು ಕೊಡ್ತೀವಿ, ನೀವು ಕೊಡ್ತೀವಿ ಅಂತ ವಾರಂಟಿ ಆಗಿ ಬಂದು ಇಲ್ಲೆಲ್ಲ ಕಾರ್ಯಕ್ರಮ ಯಶಸ್ವಿಗೊಳಿಸೋರೆ. ನಮ್ಮ ಶಾಸಕರಾದ ಅಭಿವೃದ್ಧಿ ಹರಿಕಾರ ಅಂತ ಹೇಳಿದ್ರು ತಪ್ಪಾಗಲದು. ನಮ್ಮ MLA ಉದಯಣ್ಣ ಅವರು ಬಂದಿದ್ದರು, ಸಚಿನ್ ಅಣ್ಣನೂ ಬಂದಿದ್ದರು, ನಮ್ಮ ಕಮಿಟಿಯವರೆಲ್ಲ ಸದಸ್ಯರೆಲ್ಲ ಬಂದು ಚೆನ್ನಾಗಿ ನಮಗೆ ಸಹಕಾರ ಕೊಟ್ಟು ನಮಗೆ ಎಲ್ಲ ಒಳ್ಳೇದಾಗುವಂತ ನಮಗೆ ಒಂದು ಮಾರ್ಗದರ್ಶನ ತೋರಿಸಿದ್ರು.
सबको दिया। रियान, दे जा
ಸರ್, ನಿಮ್ಮ ಹೆಸರು?
ಮೊಹಮ್ಮದ್ ಅಕ್ಮಲ್ ಅಂತ, ಮದ್ದೂರು.